ನೂರ ಹದಿಮೂರು ವರ್ಷಗಳ ಇತಿಹಾಸವಿರುವ ಎಂ.ಸಿ.ಸಿ ಬ್ಯಾಂಕಿನ ಇಪ್ಪತ್ತನೇ ಶಾಖೆಯು ಬೈಂದೂರು ಮುಖ್ಯ ರಸ್ತೆಯ ದೀಪಾ ಕಾಂಪ್ಲೆಕ್ಸ್ನಲ್ಲಿ ಉದ್ಘಾಟನೆಗೊಂಡಿದೆ.
ಇಪ್ಪತ್ತನೇ ಶಾಖೆಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಬೈಂದೂರಿನ ಹೋಲಿ ಕ್ರಾಸ್ ಚರ್ಚ್ ಧರ್ಮಗುರುಗಳಾದ ವಂದನೀಯ ವಿನ್ಸೆಂಟ್ ಕುವೆಲ್ಹೊ ಭಾಗಿಯಾಗಿ ಆಶೀರ್ವಚನ ನೀಡಿದ್ದಾರೆ. ಸಮಾಜದ ಅಭಿವೃದ್ಧಿಯಲ್ಲಿ ಬ್ಯಾಂಕ್ಗಳ ಪಾತ್ರ ಮಹತ್ತರವಾದದ್ದು. ಸದಸ್ಯರ ಜೊತೆಗೆ ಉತ್ತಮ ಬಾಂಧವ್ಯ, ಅತ್ಯುತ್ತಮವಾದ ಸೇವೆ, ಆಡಳಿತ ಮಂಡಳಿ ಉತ್ತಮವಾಗಿ ಕಾರ್ಯನಿರ್ವಹಿಸುವ ಮೂಲಕ ಬ್ಯಾಂಕುಗಳ ಜನರ ವಿಶ್ವಾಸ ಪಡೆದುಕೊಳ್ಳಬೇಕು. ಎಂಸಿಸಿ ಸಮಾಜಮುಖಿ ಬ್ಯಾಂಕ್, ಅದು ಎಲ್ಲಾ ವರ್ಗದ ಜನರ ಸೌಹಾರ್ದ ಸಾಮರಸ್ಯತೆಯ ಜೀವನಕ್ಕೆ ಕಾರಣವಾಗಿದೆ ಎಂದಿದ್ದಾರೆ.
ಬ್ಯಾಂಕಿಗೆ ಉದ್ಘಾಟನೆಯಿಂದ ಉದ್ಘಾಟನೆಯ ಸಮಯದಿಂದ ಇಲ್ಲಿಯವರೆಗೆ ನೀವು ಪ್ರತಿಯೊಬ್ಬರು ನಗುಮುಖದಿಂದ ಈ ಬ್ಯಾಂಕಿನ ಈ ಹೊಸ ಶಾಖೆಯನ್ನು, ಹೊಸ ಆರಂಭವನ್ನು ನೀವು ಸ್ವಾಗತಿಸಿದ್ದೀರಿ. ನಿಮ್ಮ ನಗುಮುಖ, ನಿಮ್ಮ ಕೈ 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 ಚಪ್ಪಾಳೆಗಳು ಸದಾ ಈ ಬ್ಯಾಂಕಿನಲ್ಲಿ ಬ್ಯಾಂಕಿನ ಈ ಕಾರ್ಯಕ್ರಮ ಯಶಸ್ವಿಗೆ ಇರಲಿ ಎಂದು ನಾನು ಬೇಡುತ್ತೇನೆ. ನಗುಮುಖದಿಂದ ಈ ಬ್ಯಾಂಕ್ ಬ್ಯಾಂಕನ್ನು ನೀವು ಸ್ವಾಗತಿಸಿದ್ದೀರಿ. ಇನ್ನು ಮುಂದಿನ ದಿನಗಳಲ್ಲಿ ಸಹ ಈ ನಗುಮುಖ ನಿಮ್ಮಲ್ಲಿ ಇರಲಿ ಎಂದು ನಾನು ಬೇಡುತ್ತೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಎಂಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಸಹಕಾರ ರತ್ನ ಅನೀಲ್ ಲೋಬೋ ಅವರು, ಕರ್ನಾಟಕದ ಸಹಕಾರಿ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ನೂರ ಹದಿಮೂರು ವರ್ಷಗಳ ಇತಿಹಾಸವಿರುವ ಈ ಬ್ಯಾಂಕ್ ವಿತ್ತೀಯ ವರ್ಷದಲ್ಲಿ ಎಲ್ಲಾ ವ್ಯವಹಾರ ಮಾಪನಗಳಲ್ಲಿ ಗಮನಾರ್ಹ ಪ್ರಗತಿಯನ್ನ ಸಾಧಿಸಿದೆ. ಇದು ಸ್ಪರ್ಧಾತ್ಮಕವಾದ ಯುಗ, ಇಲ್ಲಿ ಸ್ಪರ್ಧಾತ್ಮಕತೆಗೆ ತಕ್ಕಂತೆ ಬದುಕಬೇಕಾಗತ್ತೆ. ಅದೇ ರೀತಿ ನಮ್ಮ ಆಡಳಿತ ಮಂಡಳಿ ಎರಡು ಸಾವಿರದ ಹದಿನೆಂಟರಲ್ಲಿ ಅಸ್ತಿತ್ವಕ್ಕೆ ಬಂದಿದ್ದು, ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ ಐದರ ವಿತ್ತೀಯ ವರ್ಷದಲ್ಲಿ ಅಭೂತಪೂರ್ವ ಪ್ರಗತಿಯನ್ನ ದಾಖಲಿಸಿದೆ. ನಾಲ್ಕು ವಿವಿಧ ಬ್ಯಾಂಕ್ಗಳಿದ್ದು ನಮ್ಮದು ಕೋಆಪರೇಟಿವ್ ಬ್ಯಾಂಕ್ ಆಗಿದೆ. ಇದೊಂದು ಹಣಕಾಸು ಸಂಸ್ಥೆ, ರಿಸರ್ವ್ ಬ್ಯಾಂಕಿನ ಮೇಲ್ವಿಚಾರಣೆ ಇರುತ್ತೆ. ಹಾಗಾಗಿ ಸಾರ್ವಜನಿಕರು ವಿಶ್ವಾಸದಿಂದ ಈ ಬ್ಯಾಂಕ್ನೊಂದಿಗೆ ವ್ಯವಹಾರ ಮಾಡಬಹುದಾಗಿದೆ ಎಂಬ ವಿಶ್ವಾಸದ ನುಡಿಗಳನ್ನಾಡಿದ್ರು.
ನಾಲ್ಕು ವಿಧದ ಬ್ಯಾಂಕ್ಗಳು ಉಂಟು. ಒಂದು ನ್ಯಾಷನಲೈಸ್ ಬ್ಯಾಂಕ್, ಎರಡು ಕಮರ್ಷಿಯಲ್ ಬ್ಯಾಂಕ್, ಮೂರು ಶೆಡ್ಯೂಲ್ಡ್ ಬ್ಯಾಂಕ್, ನಾಲ್ಕು ಕೋಆಪರೇಟಿವ್ ಬ್ಯಾಂಕ್. ಅದರಲ್ಲಿ ನಮ್ದು ಕೋಆಪರೇಟಿವ್ ಬ್ಯಾಂಕ್. ಈ ಎಲ್ಲ ನಾಲ್ಕು ಬ್ಯಾಂಕ್ಗಳು ಇದರು ರಿಸರ್ವ್ ಬ್ಯಾಂಕ್ ಅದರ ಅಡಿಯಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಈ ನಾಲ್ಕು ಬ್ಯಾಂಕ್ಗಳಿಗೆ ಎಲ್ಲ rules regulation regulatory action R B I reserve ಬ್ಯಾಂಕಿನ ಏನು ಮಾನದಂಡಗಳುಂಟು ನಾವು ಅದನ್ನು ಪಾಲಿಸಬೇಕು. ಯಾಕಂತ ಹೇಳಿದ್ರೆ ಈ ಬ್ಯಾಂಕ್ ಅಂತ ಹೇಳಿದ್ರೆ ಒಂದು ಫಿನಾನ್ಷಿಯಲ್ ಸಂಸ್ಥೆ, ಅದರ ಡೆಪಾಸಿಟರ್ ಹೋಲ್ಡರ್ಸ್ಗಳಿಗೆ ಸೆಕ್ಯೂರ್ ಮಾಡುವಂತ ಕಾರ್ಯ ಕಾರ್ಯ ಈ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮಾಡ್ತದೆ. ಆ, ಯಾರು ಡೆಪಾಸಿಟ್ಸ್ ಈ ನಾಲ್ಕು ಬ್ಯಾಂಕಿನಲ್ಲಿ ಇಡ್ತಾರೆ ನೋಡಿ, ಅದಕ್ಕೆ ರಿಸರ್ವ್ ಬ್ಯಾಂಕ್ ಇಂಡಿಯಾದಿಂದ ಡಿ I G insurance ಇದು ಏನೋ ಬ್ಯಾಂಕ್ ಏನೋ ಹಾಳಾದ್ರೆ ಅದು ನಿಮಗೆ ಡೆಪಾಸಿಟರ್ಗೆ ರಿಎಂಬರ್ಸ್ ಮಾಡುವ ಇದು ಇನ್ಶೂರೆನ್ಸ್ ನಮ್ಮ ಬ್ಯಾಂಕಿನಲ್ಲಿ ಸಹ ಇದೆ ಅಂತ ನಾನು ಹೇಳಲು ನಿಮಗೆ ಸಂತೋಷ ಪಡುತ್ತೇನೆ. ಹಾಗೂ ನಿಮಗೆ ನಾನು ಏನೋ ಯಾ ಈ ಬ್ಯಾಂಕಿನಲ್ಲಿ ವ್ಯವಹರಿಸಲು ನೀವು ಏನು ಧೈರ್ಯ ಏನೋ ಹೆದರಬೇಕಂತ ಇಲ್ಲ ಅಂತ ಹೇಳಲು ನಾನು ಈ ವೇಳೆ ಈ ವೇಳೆ ಯೋಚಿಸ್ತೇನೆ.
ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಸ್ಥಾನದ ಆಡಳಿತ ಧರ್ಮದರ್ಶಿ ಬಾಬು ಶೆಟ್ಟಿ ಭದ್ರತಾ ಕೊಠಡಿಯನ್ನು ಉದ್ಘಾಟಿಸಿದ್ದಾರೆ. Byndoor Saint Thomas residential school ಇದರ ಪ್ರಾಂಶುಪಾಲರಾದ ಫಿಲಿಪ್ ನೆಲಿವಿಲ್ಲಾ, ududpi ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ರಾಜು ಪೂಜಾರಿ, ಬೈಂದೂರು ಪಟ್ಟಣ ಪಂಚಾಯತ್ ನಾಮನಿರ್ದೇಶಿತ ಸದಸ್ಯ ಸದಾಶಿವ ಡಿ ಪಡುವರಿ, ಶಿರೂರು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಕಾಪ್ಸಿ ನೂರ್ ಮೊಹಮ್ಮದ್, ನಾಡದೋಣಿ ರಾಜ್ಯ ಸಂಘದ ಅಧ್ಯಕ್ಷ ನಾಗೇಶ್ ಖಾರ್ವಿ, ಬೈಂದೂರಿನ ವಕೀಲರ ಸಂಘದ ಅಧ್ಯಕ್ಷ ಮೋಬಿ ಪಿಸಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಶುಭ ಹಾರೈಸಿದರು. ಉಪಾಧ್ಯಕ್ಷರಾದ ಜೆರಾಲ್ಡ್ ಜೂಡ್ ಡಿಸಿಲ್ವಾ, ಮಹಾಪ್ರಬಂಧಕರಾದ ಸುನಿಲ್ ಮೆನೇಜಸ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಸಾಧನೆ ಮಾಡಿದ ಜಾಹ್ನವಿ, ಗೌತಮಿ ಗೋಪಾಲ ಭಂಡಾರಿ, ಜೀವಿಕಾ, ರಕ್ಷಿತಾ, ನಾಗಶ್ರೀ ಅವರನ್ನ ಸನ್ಮಾನಿಸಲಾಯಿತು.